ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಬುಟ್ಟ ಡಿಸೈನ್ನ ಸೀರೆಗೆ ಮತ್ತು ಡ್ರೆಸ್ಗಳಿಗೆ, ಬ್ಲೌಸ್ಗಳಿಗೆಲ್ಲ ಹಾಕ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾದ ಡಿಸೈನ್. ಈ ಡಿಸೈನ್ ಯಾವುದು, ಹೇಗೆ ಹಾಕೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬುಟ್ಟ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಹೀಗೆ ಇಲ್ಲಿಂದ ದಾರನ ಹೀಗೆ ಮೇಲೆ ತಗೋತಾ ಇದ್ದೀನಿ. ಹೀಗೆ ನೆಕ್ಸ್ಟ್ ನೋಡಿ, ಈ ಕಾರ್ನರ್ಗೆ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಈ ಕಾರ್ನರಲ್ಲಿ ಈ ಸೈಡಲ್ಲಿ ಹೀಗೆ ಮೇಲ್ ತಗೊಂಡು ಮತ್ತು ಇಲ್ಲಿ ಹಾಕ್ತಾಯಿದ್ದೀನಿ ಈ ಕಾರ್ನರ್ಗೆ. ಮತ್ತು ಈ ಪಕ್ಕದಲ್ಲಿ ಹೀಗೆ ಸೂಜಿನ ಮೇಲ್ ತೊಗೊಂಡ್ಬಿಟ್ಟು ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ. ನಂತರ ನೋಡಿ, ಇಲ್ಲಿ ಮೇಲ್ ತಗೊಂಡು ಇಲ್ಲಿ ಕೆಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಸ್ಕ್ವೇರ್ ಆಗಿ ಬರಬೇಕು. ನೆಕ್ಸ್ಟು ನೋಡಿ, ಇಲ್ಲೇ ನಾನು ದಾರನ ಹೀಗೆ ಮೇಲ್ ತಗೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಹೀಗೆ ಈ ಕಾರ್ನರ್ ಏನು ಇರುತ್ತಲ್ಲ, ಸ್ಕ್ವೇರ್ ಕಾರ್ನರು, ಇಲ್ಲಿ ರೈಟಿಂದ ಹೀಗೆ ಲೆಫ್ಟ್ಗೆ ತಗೋತಾ ಇದ್ದೀನಿ. ಇಲ್ಲೂ ಅಷ್ಟೆ, ರೈಟಿಂದ ಹೀಗೆ ಲೆಫ್ಟ್ಗೆ, ಮತ್ತು ಇಲ್ಲೂ ಹಾಗೆ, ಮತ್ತು ಇಲ್ಲೂ ರೈಟಿಂದ ಲೆಫ್ಟ್ಗೆ ತಗೋಬೇಕು. ಇದೇ ರೀತಿ ಫುಲ್ ಸ್ಕ್ವೇರ್ನೂ ಸಹ ಫಿಲ್ಲಿಂಗ್ ಮಾಡ್ಕೋಬೇಕು.
ನೋಡಿ, ಹೀಗೆ ರೈಟಿಂದ ಲೆಫ್ಟ್. ನೋಡಿ, ಇವಾಗ ಫುಲ್ ಫಿಲ್ಲಿಂಗ್ ಆಗಿದೆ. ನಾನು ಇಲ್ಲಿ ದಾರಾನ ಒಳಗಡೆ ಹಾಕಿಬಿಟ್ಟು ನಾಟ್ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇಲ್ಲೊಂದು ಸ್ಕ್ವೇರ್ ಇದೆ, ಇಲ್ಲೊಂದು ಸ್ಕ್ವೇರ್ ಇದೆ. ಇದಕ್ಕೂ ಸಹ ನಾನು ಇದೇ ರೀತಿ ಫಸ್ಟ್ ಒನ್ ಹಾಕಿದ್ನಲ್ಲ ಅದೇ ರೀತಿಯಾಗಿ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, 3 ಸ್ಕ್ವೇರಿಗೂ ಫಿಲ್ಲಿಂಗ್ ಆಗಿದೆ. ನೆಕ್ಸ್ಟು ಇಲ್ಲಿಂದ ಹೀಗೆ ತಗೊಂಡು ಹೀಗೆ ಚೈನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ದಾರನ ಇಲ್ಲಿ ಕೆಳಗೆ ಹಾಕಿಬಿಟ್ಟು ಮತ್ತು ಇಲ್ಲೂ ಸಹ ಚೈನ್ ಹಾಕ್ತಾಯಿದ್ದೀನಿ. ಮತ್ತು ದಾರ ಇಲ್ಲಿ ಕೆಳಗಡೆ ಹಾಕ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಸೆಂಟರಲ್ಲಿ ಸೂಜಿನ ಹೀಗೆ ಮೇಲೆ ತಗೊಂಡು ಹೀಗೆ ಡೈರೆಕ್ಟಾಗಿ ಕೆಳಗಡೆ ಹಾಕ್ತಾಯಿದ್ದೀನಿ ಇಲ್ಲಿ. ನಂತರ ನೋಡಿ, ಇಲ್ಲಿ ಮಧ್ಯಕ್ಕೆ ಒಂದು ಸಾರಿ ಹೀಗೆ ತಗೊಂಡು ಈ ಥ್ರೆಡ್ ಮೇಲೆ ಗ್ರಿಪ್ಪಿಗೆ ಕರೆಕ್ಟಾಗಿ ಇರಲಿ ಅಂತ ಹೀಗೆ. ನೆಕ್ಸ್ಟು ಇಲ್ಲೊಂದು ಲೇಜಿ ಡೇಸಿ ಸ್ಟಿಚ್ನ ಹಾಕ್ತಾಯಿದ್ದೀನಿ ಕೆಳಗಡೆ. ಮತ್ತು ಹೀಗೆ ದಾರ ತಗೊಂಡೆ. ನೆಕ್ಸ್ಟು ಈ ಸೈಡ್.
ಮತ್ತು ಹಿಂದ್ಗಡೆ ತಿರುಗಿಸಿ ನಾಟ್ ಹಾಕ್ಬಿಟ್ಟು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಿದರೆ ಆಯಿತು. ನೋಡಿ, ಈ ಡಿಸೈನ್ ಇವಾಗ ರೆಡಿಯಾಗಿದೆ. ಇದೇ ರೀತಿಯಾಗಿ ಇವೆರಡು ಡಿಸೈನ್ಗೂ ಹಾಕ್ಕೋತಾ ಇದ್ದೀನಿ ಸೇಮ್. ಇವಾಗ ನೋಡಿ, ಅಷ್ಟು ಡಿಸೈನ್ಗೂ ಆಗಿದೆ. ಇವಾಗ ನಾರ್ಮಲ್ ಮಷಿನ್ ಥ್ರೆಡ್ಗೆ ಸೂಜಿನ ಹಾಕಿ ತೊಗೊಂಡಿದ್ದೀನಿ. ಇಲ್ಲಿ ಸೆಂಟರಲ್ಲಿ ಹೀಗೆ ದಾರನ ಮೇಲ್ ತಗೊಂಡು ಈ ಒಂದು ಗೋಲ್ಡನ್ ಬೀಡ್ಸ್ನ ಹೀಗೆ ಹಾಕಿಬಿಟ್ಟು ಹೀಗೆ ದಾರನ ಒಳಗಡೆ ಹಾಕ್ತಾಯಿದ್ದೀನಿ ಹೀಗೆ. ಮತ್ತು ಹಿಂದೆ ನಾಟ್ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಮತ್ತೊಂದು ಸ್ಕ್ವೇರ್ಗೆ ಮಧ್ಯದಲ್ಲಿ ಹೀಗೆ ತಗೋತಾ ಇದ್ದೀನಿ. ಅದಕ್ಕೂ ಒಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ ಹೀಗೆ. ಇವಾಗ ಮತ್ತೊಂದು ಸ್ಕ್ವೇರು, ಇನ್ನೊಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ಇದೇ ರೀತಿಯಾಗಿ ಇನ್ನು ಎರಡು ಡಿಸೈನ್ಗಳ ಮಧ್ಯನೂ ಇಲ್ಲೆಲ್ಲ ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಡಿಸೈನ್ ಫುಲ್ ಆಗಿದೆ. ಗೋಲ್ಡನ್ ಬೀಡ್ಸ್ನ ಮಧ್ಯೆ ಮಧ್ಯೆ ಹಾಕಿರೋದ್ರಿಂದ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ನೀವು ನಿಮ್ಮ ಸೀರೆ ಅಥವಾ ಡ್ರೆಸ್ ಬ್ಲೌಸ್ನ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಥ್ರೆಡ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆವಾಗ ನಿಮಗೆ ಒಳ್ಳೆ ಗ್ರ್ಯಾಂಡ್ ಲುಕ್ ಬರುತ್ತೆ. ಈ ದಾರನೂ ಅಷ್ಟೇ, ನಿಮ್ಮ ಸೀರೆ ಕಲರ್ ನೋಡ್ಕೊಳ್ಳಿ. ಆವಾಗ ನೋಡಿ, ಮತ್ತೆ ಅಂದರೆ ನೀವು ಸೀರೆಗೆಲ್ಲ ಹಾಕಬೇಕಿದ್ರೆ ಈ ಕಲರ್ ಹೋಗದೇ ಇರೋ ಅಂತಹ ಥ್ರೆಡ್ಡನ್ನೇ ತಗೋಬೇಕಾಗತ್ತೆ. ಸಿಲ್ಕ್ ಥ್ರೆಡ್ನಲ್ಲೂ ಸಹ ಈ ಡಿಸೈನ್ನ ಹಾಕ್ಬೋದು, ಆದರೆ ಹಾಕುವಾಗ ತುಂಬ ಎಚ್ಚರಿಕೆಯಿಂದ ಹಾಕಬೇಕಾಗತ್ತೆ. ಈ ಕಾಟನ್ ಥ್ರೆಡ್ನಲ್ಲಿ ದಪ್ಪ ರೋಲ್ ಬರುತ್ತೆ, ಅದನ್ನು ತಗೊಂಡ್ರೆ ನಿಮಗೆ ಈ ಡಿಸೈನೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ನಿಮ್ಮ ಸೀರೆಗೆ ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ನಿಮ್ಮ ಈ ವಿಡಿಯೋಗಳನ್ನು ನೋಡಿಕೊಂಡು ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಮತ್ತು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.